ಶೆಟ್ರೆ, ಇದ್ರಲ್ಲೆಲ್ಲ ಲಿಸ್ಟ್ ತಂದಿದ್ದೀನಿ, ಇದು ಪೇಪರಲ್ಲಿ ನೋಡ್ಕೊಂಡು ಎಲ್ಲ ತಂದ್ಬಿಡಿ.
ಇದೇನೇನಪ್ಪ ಪೇಪರು? ಎಲ್ಲ ನೋಡ್ಕೊಂತೀನಿ. ಎಲ್ಲ ಐಟಮ್ ಬರ್ದಿದೆ ತಾನೆ? ಏನು ಮಿಸ್ ಮಾಡಬೇಡ. ಏ ಮಿಸ್ ಮಾಡಿಲ್ಲ ತಾನೆ?
ಶೆಟ್ರೆ, ನನ್ನ ಹೆಸ್ರೇನು ಹೇಳಿ? ಸುಬ್ಬಣ್ಣ. ಒಂದೇ ಒಂದು ಮಿಸ್ ಮಾಡಿಲ್ಲ, ಎಲ್ಲ ತನ್ನಿ. ಎಲ್ಲ ತನ್ನಿ. ಆಮೇಲೆ ನೋಡಿ, ನಂಗೆ ಅಸ್ಟೆಂಟು ಎಲ್ಲರೂ ಕೊಡ್ಬೇಕಾಗತ್ತೆ. ಅಸ್ಟೆಂಟ್ ಒಂದು ಒಂದು ಪಾತ್ರೆ ತೊಳೆಯೋರು, ಅವರು ಇವರು ಎಲ್ಲ ಹೆಲ್ಪಿಂಗು ಅವೆಲ್ಲ ಒಂದು 10 ಜನ ಬಡ್ಸೋಕೆ ಎಲ್ಲ ಒಂದು 20 ಜನ ಊರವ್ರಿಗೆಲ್ಲ ಬಡಿಸ್ಬೇಕಲ್ಲ, ಒಂದು 20 ಜನ ಅಸ್ಟೆಂಟ್ ಕೊಟ್ಬಿಡಿ, ಎಲ್ಲ ಮಾಡ್ಕೊಟ್ಬಿಡ್ತೀವಿ ಅಡುಗೆನ.
ಆಯ್ತಪ್ಪ, ನೀನ್ ಎಷ್ಟು ಜನ ಕೇಳ್ತೀಯ ತಗೋ. ಆಮೇಲೆ ನೀರಿನ ಟ್ಯಾಂಕು ಎಲ್ಲ ತರಿಸ್ತೀನಿ. ಒಟ್ನಲ್ಲಿ ಅಡುಗೆ ಮಾತ್ರ ಇಡೀ ಊರಲ್ಲಿ ಯಾರು ಮಾಡ್ಸಿರ್ಬಾರ್ದು, ಹಂಗ್ ಮಾಡ್ಬೇಕು ನೀನು.
ಶೆಟ್ರೆ, ನೀವು ಅಡುಗೆ ಮಾಡಿ ಊಟ ಮಾಡಿದ್ಮೇಲೆ ನೀವು ಹೇಳ್ಬೇಕು ಹೆಂಗಿರುತ್ತೆ ಸುಬ್ಬಣ್ಣನ ಕೈ ಅಡುಗೆ ಅಂದ್ರೆ ಪಕ್ಕದೂರವ್ರು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ, ಹಂಗ್ ಮಾಡ್ತೀನಿ ಅಡುಗೆ. ಸರಿ ಶೆಟ್ರೆ, ನಾನು ಹೊಂಟೆ.
ಯಾಕ ಶೆಟ್ರು ವಾಪಸ್ ಬಂದ್ಬಿಟ್ರು ಅಂತ ಊರವ್ರಿಗೆಲ್ಲ ಬಾಡೂಟ ಹಾಕ್ಸ್ತಾರಂತೆ ಫುಲ್ ಜೋರಾಗಿ, ಹೌದಾ?
ಅದಕ್ಕಲ್ಲ, ಶೆಟ್ರ ಮಗಳ ಮದುವೆ ಆಯ್ತಲ್ಲ, ಅದಕ್ಕೆ ಬೀಗ್ರೂಟ ಇರ್ಬೇಕು, ಬೀಗ್ರೂಟ.
ಹೌದಾ? ಗೋ ಶೆಟ್ರು ಮನೆ ಮಗಳದು ಮದುವೆ ಆಯ್ತಾ? ಯಾವಾಗಕ್ಕ?
ಆ ರಂಜಿನಮ್ಮನ್ ಮಗ, ಶೆಟ್ರ ಮಗಳು ಇಬ್ರು ಅವತ್ ಮದುವೆ ಆಯ್ತಕ್ಕೆ ಶೆಟ್ರನ್ ಬಿಟ್ಟಿರೋದು.
ಅಯ್ಯಯ್ಯೋ, ನಂಗೆ ಗೊತ್ತೇ ಇರ್ಲಿಲ್ವಲ್ಲಕ್ಕ.
ಏ ನಿಂಗ್ ಗೊತ್ತಿಲ್ಲ ಅಂದ್ರೆ ಯಾ ಎಲ್ಲಿಗೆ ಹೋಗಿದೆ ನೀನು?
ಏ ನಮ್ ಗಂಡನ ಮನೆಯ ಕಡೆಯಲ್ಲಿ ಯಾರ್ದೋ ಫಂಕ್ಷನ್ ಇತ್ತು, ಅಲ್ಗೋಗಿದ್ದೆ.
ಹೌದಾ? ಸುಬ್ಬಣ್ಣನೇ ಅಡಿಗೆ ಮಾಡ್ತಿರೋದು ನಿಮ್ಮೂರಲ್ಲೂ. ನಿಮ್ಮ ಅಂದಿರ್ನು ಅವ್ರನ್ನಿವ್ರು ಕರ್ಸಮ್ಮಿ, ಇಡೀ ಊರವ್ರಿಗೆ ಊಟ ಅಂತೆ.
ಓ, ಯಾವತ್ತಿಂದ? ಒಂದತ್ತೆ ಹಾಕ್ತಾರ, ಮೂರತ್ತು ಹಾಕ್ತಾರ?
ಏ ಅಮ್ಮಿ, ನಿಮ್ಮ ಅಂದಿರು ಅವ್ರು ಇವರು ಕರ್ಸು. ಮಟನ್ ಊಟ ಅಂದ್ರೆ ಏನ್ ಸುಮ್ನೆನಾ? ಕರ್ಸು, ಅಯ್ಯೋ ಚೆನ್ನಾಗ್ ತಿನ್ನೋಣಂತೆ. ನಾನು ನಮ್ಮ ಅಂದಿರಿಗೆಲ್ಲ ಬರಕ್ ಹೇಳಿದೀನಿ. ಏ ಮೂರೊತ್ತಾಗ ಎರಡೊತ್ತಾಗ ಗೊತ್ತಿಲ್ಲ, ಒಟ್ನಾಗ ಕರ್ಸಮ್ಮಿ ನೀನು.
ಹೌದೇನಕ್ಕ, ಬಿಡಕ್ಕ ಹಂಗಾರೆ. ಒಂದಿನ ಫುಲ್ ಅಡ್ಗೆನೆ ಮಾಡಲ್ಲ, ಹಸ್ಕೊಂಡಿದ್ರು ಪರವಾಗಿಲ್ಲ, ಎಲ್ಲಾನು ಕರ್ಕೊಂಡ್ಬಂದು ಚೆನ್ನಾಗಿ ಬಾಡ್ ತಿನ್ಕೊಂಡು ಹೋಗೋದೆ.
ಏ ಅಮ್ಮಿ, ಇಲ್ಲೇನ್ ಮಾಡ್ತಿದ್ಯಾ? ನಡಿ ಅಮ್ಮಿ ಮನೆ ಕಡೆಗೆ.
ಇರ್ರಿ ಒಂದ್ ನಿಮಿಷ, ಶೆಟ್ರ ಮನೇಲಿ ಮಟನ್ ಊಟ ಅಲ್ಲ, ಅದಕ್ಕೆ ನಮ್ಮ ಅಣ್ದಿರಿಗೆ ಬರಕ್ ಹೇಳಿನಿ. ನಿಮ್ಮ ಮನೇಲೂ ನಿಮ್ಮ ಅಣ್ದಿರು, ನಿಮ್ಮಮ್ಮ ಅವ್ರನ್ನೆಲ್ಲ ಬರಕ್ ಹೇಳ್ರಿ.
ಅಲ್ಲ ಕಣೆ, ನಾನ್ ಗೌಡಾಗಿ ಮಾನ ಮರ್ಯಾದೆ ಇರುತ್ತಾ?
ಏ ಗೌಡ್ರ ಗೀಡ್ರ ಕರ್ಸ್ರಿ, ಅವ್ರು ಮಾಡ್ತಿರೋದೇನಕ್ಕೆ ತಿನ್ನಕ್ತಾನೆ, ಕರ್ಸ್ರಿ.
ಈ ಕರ್ಸೋಣ, ನೀನ್ ಮಾಡ್ಸಿದ್ದಾಗ ನಿಮ್ ಮನೆ ತಗೊಂಡಾಗ ಅವರೆಲ್ಲ ಅವ್ರ ಮನೆಯವರೆಲ್ಲ ಬಂದು ತಿಂತೀನಿಲ್ವಾ? ಕರ್ಸು, ಅದೇನಾಗಲ್ಲ, ಎಲ್ಲ ಒಂದೇ ತಾನೆ.
ಕುಡಿಯೋದೇ ನನ್ ಬಿಗ್ನೆಸ್, ಆದರೆ ನನ್ನ ದುಡಿಯಲ್ಲ ನನ್ನ ವೀಕ್ನೆಸ್.
ಏಯ್, ಇಲ್ಲೇನ ಮಾಡ್ತಿದ್ಯಾ? ಮನೆ ಹತ್ರಕ್ಕೆ ಹೋಗೋ ಅಂದ್ರೆ?
ಈ ಗೌಡ್ರೆ, ಶೆಟ್ರ ಮನೇಲಿ ಮಟನ್ ಕರಿ ಕೇಳಾರೆ, ಒಂದ್ 2 ದಿನ ಅಲ್ಲೇ ಹೋಗ್ಬೇಕಂತೆ. ನಿಮ್ಗೆ ಹೇಳು ಅಂದ್ರು, ಅಕ್ಕೆ ಹೇಳೋಕ್ ಬಂದೆ, ಹಿಂಗೆ ನೀವು ಸಿಕ್ಕಿದ್ರಿ. ನಾನು ಹೋಗ್ತೀನಿ ಈಗ ಆ ಕಡೆಗೆ.
ಸರಿ ಸರಿ, ಹೋಗು ಹೋಗು, ನಾನು ಆ ಕಡೆಗೆ ಬರ್ತಿದ್ದೆ. ಸರಿ ಹೋಗಿರು, ಬರ್ತೀನಿ ನಾನು. ಸರಿ ಕಣಮ್ಮಿ, ನೀನ್ ಹೋಗಿರು, ನಾನು ಸೆಟ್ರ್ ಮನೆ ಹತ್ರ ಕೋರ್ಟ್ ಬರ್ತೀನಿ.
ಎಲ್ಲರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.